ಸಂಕ್ರಾಂತಿ ಹಬ್ಬದ ಹ್ಮ್ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭ.
ಹಾರ್ದಿಕ ಶುಭಾಶಯಗಳು.
ವರ್ಷದ ಹ- ಮೊದಲನೇ ಹಬ್ಬ. ಸೊ ಎಲ್ಲರೂ ಲಕ್ಕ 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 ಅನ್ನಕತ್ತಾರ ಎಲ್ಲರೂ. ಹಾಯ್ ಉತ್ತರ ಕರ್ನಾಟಕ. ವೆರೈಟಿ ಐತಿ ಅಂತ. ಇವಾಗ ಒಂದು, ಎರಡು, ಮೂರು, ನಾಲ್ಕು, ಐದು ಏಸದ ನೋಡ್ರಿ. ನಮಸ್ತೆ, welcome welcome back to my channel. ಎಲ್ಲರೂ ಆರಾಮಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ಸ್ಪೆಷಲ್ ಸಂಕ್ರಾಂತಿ. ಸೊ ಹಿಂದಿನ ವ್ಲಾಗಲ್ಲಿ ನೋಡಿರ್ತೀರಿ ನಮ್ಮನೆ ಮಾಡಿರೋ ಸಂಕ್ರಾಂತಿ. ಸೊ ಇದು ಲೇಔಟಲ್ಲಿ ಮಾಡೋ ಸಂಕ್ರಾಂತಿ ಅಂಥೇಳಿ. ಸೊ ಒಬ್ಬೊಬ್ಬರು ಒಂದೊಂದು ಮನೆಯಿಂದ ಅಡುಗೆ ಮಾಡ್ಕೊಂಡಿದ್ರು. ಸೊ ನಮ್ಮ ಮನೆಯಿಂದ ಏನು ಅಡುಗೆ ಮಾಡ್ಕೊಂಡಿದ್ದೆ, ಎಲ್ಲರೂ ಏನೇನು ಅಡುಗೆ ಮಾಡ್ಕೊಂಡಿದ್ರು ಏನಿಲ್ಲ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಬರ್ರಿ, ಲೇಔಟ್ ಸಂಕ್ರಾಂತಿ ಹೆಂಗಿರ್ತೈತಿ ಅಂಥೇಳಿ ನೋಡೋಣ.
ಸೊ ಇಲ್ಲೆಲ್ಲ ಜನರು ಗೆಣಸು ಬೇಯಿಸೋದು, ಪೊಂಗಲ್ ಮಾಡೋದು, ಅವರೆಕಾಯಿ ಬೇಯಿಸೋದು ಮಾಡ್ತಾರಲ್ಲ. ಸೊ ಹಿಂದಿನ ಲಾಗ್ನಾಗ ಹಿಂದಿನ ಸಂಕ್ರಾಂತಿ ದಿನ ಏನು ಅವರೆಕಾಳು ಪಲ್ಯ ಮಾಡಿದ್ದೆ, ಅವರೆಕಾಳು ಬೇಯಿಸ್ಕೊಂಡು. ಅದಾದಮೇಲೆ ಗೆಣಸು ಬೇಯಿಸಿದ್ದೆ. ಪೊಂಗಲ್ ಒಂದು ಮಾಡಿರಲಿಲ್ಲ, ಹಾಗಾಗಿ ಇವತ್ತು ಬೆಳಗ್ಗೆನೇ ಮಾಡಿಬಿಟ್ರೆ ಪಾಲಕ್ ಪೊಂಗಲ್ ಮಾಡಿ ತಿಂಡಿಗೂ ಆಕತಿ, ಆಮೇಲೆ ನೈವೇದ್ಯಕ್ಕೂ ಆಕತಿ ಅಂಥೇಳಿ ಬೆಳಗ್ಗೆ ಪಾಲಕ್ ಪೊಂಗಲ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ನನಗೆ ವಡೆ ಮತ್ತು ಕೋಸಂಬರಿ ಬಂದಿತ್ತು. ಸೊ ಹಂಗಾಗಿ ನಾನು ರೆಡಿ ಮಾಡಿಕೊಟ್ಟೆ, ಒಂದೆರಡು ಮಾಡಿ ನಾನು ಹೋಗಿ ರೆಡಿ ಆಗ್ತೇನವ ಅಂಥೇಳಿ ಈಕಿಗೆ ವಡೆ ಮಾಡೋಕೆ ಕೊಟ್ಟೆ. ಅದಾದಮೇಲೆ ರಾಜು ಕೋಸಂಬರಿಗೆ ಮತ್ತು ಸೌತೆಕಾಯಿ, ಕ್ಯಾರೆಟು ಎಲ್ಲ ತುರಿತಾಯಿದ್ರು. ಸೊ ನಂದು ಕೋಸಂಬರಿ ರೆಡಿಯಾಗಿ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋದ್ವಿ, ಲೇಟ್ ಆಯಿತು ಅಂಥೇಳಿ. ಇನ್ನೊಂದು ರೀಲ್ಸ್ ಮಾಡ್ಕೊಂಡಿದ್ವಿ, ಯಾರ್ಯಾರು ಏನೇನು ಅಡುಗೆ ಮಾಡ್ಕೊಬಂದಿದ್ದಾರೆ ಅಂಥೇಳಿ. ಸೊ ಫಸ್ಟ್ ಸಲಾಡ್ ಇರಲಿ ಅಂತ ಹೇಳಿ ಸೌತೆಕಾಯಿ ಈರುಳ್ಳಿ ನಾನೇ ಹಿಡ್ಕೊಂಡು ಫಸ್ಟ್ ಬಂದೆ. ಅದಾದಮೇಲೆ ಅವ್ರವ್ರು ಏನೇನು ಮಾಡಿದ್ರೆಲ್ಲ ಹಿಡ್ಕೊಂಬಂದಿದ್ರು. ಸೊ ನಾನು ಮಾಡಿದ್ದನ್ನು ನಾನು ಹಿಡ್ಕೊಂಡಿಲ್ಲ. ಸುಮಾರು ಜನ ಅದೇ ಕೇಳ್ತಾಯಿದ್ರು, ನಾನು ನಿನ್ನೆ ಸ್ಟೇಟಸಲ್ಲಿ ಹಾಕಿದಾಗ ನಿನಗೇನು ಸಲಾಡ್ ಅಷ್ಟೇ ಬಂದಿತ್ತೇನೋ ಅಂಥೇಳಿ. ಆ್ಯಕ್ಚುಲಿ ಇಲ್ಲ, ವಡೆ ಮತ್ತು ಕೋಸಂಬರಿ ಬಂದಿತ್ತು. ಸೊ ಅದನ್ನೆಲ್ಲ ಮಾಡ್ಕೊಂಡು ಇದೊಂದು ಜಸ್ಟ್ ಒಂದು ರೀಲ್ ಥರ ತೊಗೊಂಡಿದ್ವಿ, ಚೆನ್ನಾಗಿ ಕಾಣಿಸ್ತತಿ ಅಂಥೇಳಿ, ಹಾಗಾಗಿ ಅದನ್ನ ಆ್ಯಡ್ ಮಾಡಿದೆ. ಅದಾದಮೇಲೆ ಒಬ್ಬೊಬ್ಬರು ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಅರ್ಧ ಲೇಟ್ ಆಗೈತನ ಅಂಥೇಳಿ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋದೆ. ಸೊ ಬಟ್ ಅವರೆಲ್ಲ ಅಡುಗೆ ಕೊಟ್ಟು ಕಳಿಸಿದ್ದು ಆಲ್ರೆಡಿ, ಆಮೇಲೆ ಅವ್ರು ಬರ್ತಾಯಿದ್ರು. ನಾನು ನಾನು ಅಡುಗೆ ಕೊಟ್ಟು ಕಳ್ಸೋಕೆ ಯಾರು ಇಲ್ಲ ಇಲ್ಲ ರಾಜು ಹೋಗಂದ್ರೆ ಅವನು ಹೋಗಲ್ಲ, ಯಶು ಹೋಗಂದ್ರೆ ಆಕಿನೂ ಆಕಿನೂ ರೆಡಿ ಆಗಿದ್ದಿಲ್ಲ. ಹಾಗಾಗಿ ಮತ್ತು ನಾನು ಅರ್ಜೆಂಟ್ ಅರ್ಜೆಂಟ್ನಾಗ ಹೋದೆ. ಸೊ ಎಲ್ಲರೂ <clears throat> dress code ಇತ್ತು ನಮ್ಮದು. ನಾವು ಆಲ್ಮೋಸ್ಟ್ ಆಲ್ ಉತ್ತರ ಕರ್ನಾಟಕ ಜನನೇ ಇರೋದ್ರಿಂದ ಏನು ಇಳಕಲ್ ಸಾರಿ, ಸೊ ಆ ಥರ ಉತ್ತರ ಕರ್ನಾಟಕ ಸಾರಿ ಬರ್ತಾವಲ್ಲ, ಆ ಥರ ಸಾರಿನ ಹಾಕಬೇಕು ಅಂಥೇಳಿ. ಸೊ ಇಲ್ದವರು ಅವ್ರು ಹಾಕ್ಕೊಂಡಿಲ್ಲ. <clears throat> ಅಂದರೆ ಈ ಕಡೆ ಉತ್ತರ ಕರ್ನಾಟಕ ಅಂತ ಹೇಳಿದರೆ ಅವರು ಈ ಕಡೆ ದಾವಣಗೆರೆಯಿಂದ ಈಚೆ ಈ ಕಡೆ ಇರೋರು ಅವರು. ಬಟ್ ಅವರು ತೊಗೋಬೋದಿತ್ತು, ಬಟ್ ಅವ್ರು ಯಾಕೋ ತೊಗೊಂಡಿಲ್ಲ, ಹಾಗಾಗಿ ಅವ್ರ ಹತ್ರ ಇರಲಿಲ್ಲ.
ಆ್ಯಕ್ಚುಲಿ ಅವ್ರು ಉತ್ತರ ಕರ್ನಾಟಕ ಅಂತ ಅನ್ಸ್ಕೊಳ್ಳೋದಿಲ್ಲ ಅನ್ಕೊತೇನೆ, ಮೇ ಬಿ ಈ ಕಡೆ ರಾಣೆಬೆನ್ನೂರಿಂದ ಈ ಕಡೆ ಉತ್ತರ ಕರ್ನಾಟಕತ್ತಲ್ಲ, ಹಾಗಾಗಿ ಪ್ರತಿಯೊಬ್ಬರ ಮನೇಲೂ ಒಂದೊಂದು ಒಂದೊಂದು ಐಟಮ್ ಮಾಡ್ಕೊಂಬಂದಿದ್ರು. ಮುಳ್ಗಾಯಿ ಪಲ್ಯ ಮತ್ತು ಕೋಸಂಬರಿ, ಅಂದರೆ ಕೋಸಂಬರಿ ಒಂದು ಇಬ್ಬರಿಗೆ, ವಡ ಇಬ್ಬರಿಗೆ, ಚಪಾತಿ ರೊಟ್ಟಿ ಒಂದೊಂದು ಒಬ್ಬೊಬ್ಬರಿಗೆ, ಪಲಾವ್ ಒಬ್ಬರಿಗೆ, ಮೊಸರನ್ನ ಒಬ್ಬರಿಗೆ, ರಸಮ್ ಒಬ್ಬರಿಗೆ, ಪಾಯಸ ಒಬ್ಬರಿಗೆ, ಮತ್ತು ಹೋಳಿಗೆ ಒಬ್ಬರಿಗೆ ಅಂತ ಹೇಳಿ ಮಾಡ್ಕೊಂಬರಕ್ಕೆ ಹೇಳಿದ್ರು, ಒಬ್ಬೊಬ್ರಿಗೆ ಒಂದೊಂದು ಐಟಮು ಅಂತ ಹೇಳಿ. ಲೇಔಟ್ ಫುಲ್ ಒಂದು ಸಿಕ್ಸ್ಟಿ ಮೆಂಬರ್ಸ್, ಒಂದು ಅರವತ್ತು ಜನದ ಲೆಕ್ಕ ಹಿಡ್ಕೊಂಡಿದ್ದಿದ್ದು ನಾವು ಒಂದೊಂದು ಫ್ಯಾಮಿಲಿಯಿಂದ ಫೋರ್ ಫೋರ್ ಮೆಂಬರ್ಸ್ ಅಂತ ಹೇಳಿ. ಸೊ ಲೇಔಟಲ್ಲಿರೋ ಇಷ್ಟು ಮಂದಿ ಸೇರ್ಕೊಂಡು, ಅಂದರೆ ನಾವು ನಮ್ಮದೊಂದು ಏನೋ ಒಂದು ಒಂದು ಚೀಟಿ ಇದೆ ಅಂತ ಹೇಳಿ ಒಂದು ಗ್ರೂಪ್ ಮಾಡ್ಕೊಂಡಿದ್ದೇವಲ್ಲ, ಸೊ ನಾವಿಷ್ಟು ಜನ ಉತ್ತರ ಕರ್ನಾಟಕದವರು ಸೇರಿಕೊಂಡು ಮಾಡಿದ್ದಿದ್ದು ಸಂಕ್ರಾಂತಿ ಸಂಭ್ರಮ ಅಂಥೇಳಿ. ಸೊ ನಾವು ಊರ ಕಡೆ ಎಲ್ಲ ಹಿಂಗೆ ಮಾಡ್ತಿದ್ದಿದ್ದು, ಎಲ್ಲರೂ ಹೊಳೆ ಇದ್ದಲ್ಲಿ ಹೋಗಿ ಈ ಥರ ಸುಮಾರು ಒಂದು ಎರಡು ಮೂರು ಥರ ಅಡುಗೆ ಮಾಡಿಕೊಂಡು ಪಲ್ಯ, ಚಪಾತಿ, ರೊಟ್ಟಿ, ಸ್ವೀಟ್ ಏನಾದ್ರು ತೊಗೊಂಡೋಗಿ ಎಲ್ಲರೂ ಕುತ್ಕೊಂಡು ಸಂಕ್ರಾಂತಿ ದಿನ ಹಬ್ಬ ಅಡುಗೆ ಮಾಡ್ಕೊಂಡು ಊಟ ಮಾಡ್ಬರೋದೇ ನಾವು ಈ ಥರ ಸಂಕ್ರಾಂತಿ ಹಬ್ಬ ಮಾಡೋದು ಯಾವಾಗ್ಲೂ. ಹಾಗಾಗಿ ನಮ್ಮ ಕಡೆ ಜನ ಇರೋದ್ರಿಂದ ನಾ ಇವರೆಲ್ಲ ವರ್ಷ ಮಾಡ್ತಿದ್ರಂತೆ, ಈಗ ಒಂದು ಮೂರು ವರ್ಷ ಗ್ಯಾಪ್ ಮಾಡಿದ್ರು, ಮಾಡಿರಲೇ ಇಲ್ಲ. ಹಾಗಾಗಿ ಮೊನ್ನೆ ಒಂದು ಚೀಟಿ ಪಾರ್ಟಿಗೆ ಹೋದಾಗ ಮಾಡೋಣ ರಕ್ಕ, ನಾನು ಬಂದಾಗಿಂದನೂ ಮಾಡೇ ಇಲ್ಲಲ್ಲ ಅಂತ ಹೇಳಿದೆ. ಹಾಗಾಗಿ ಮಾಡಬೇಕು, ಮಾಡ್ತಿದ್ವಿ, ಬಟ್ ಈಗ ಒಂದು ಎರಡು ವರ್ಷ ಗ್ಯಾಪ್ ಆಗಿತ್ತು ಅಷ್ಟೇ ಅಂತಂದು ಮಾತಾಡಿಕೊಂಡು, ಸೊ ಈ ವರ್ಷ ಮಾಡಿದ್ರಾಯ್ತು ಅಂತ ಹೇಳಿ ಮಾತಾಡಿಕೊಂಡು ಒಬ್ಬೊಬ್ಬರು ಒಬ್ಬೊಬ್ಬರ ಮನೆಯಿಂದ ಒಂದೊಂದು ಅಡುಗೆ ಮಾಡ್ಕೊಂಬರೋಣ. ಮಾಡ್ಕೊಂಡು ಬಂದು ಒಂದು ಹನ್ನೆರಡುವರೆ ಹಂಗೆ ಸೇರ್ಕೊಂಬಿಟ್ರೆ ಎಲ್ಲರೂ, ಅಂದರೆ ರಜೆ ಇದ್ದಾಗಲೇ ಮಾಡಬೇಕು ಅಂಥೇಳಿ ಹದಿನೈದನೇ ತಾರೀಕಿಗೆ ಅಂಥೇಳಿ ಅಂದ್ಕೊಂಡಿದ್ದಿದ್ದು. ಸೊ ಎಲ್ಲರಿಗೂ, ಗಂಡು ಮಕ್ಕಳಿಗೂ ಮಕ್ಕಳಿಗೂ ಎಲ್ಲರಿಗೂ ರಜೆ ಇರುತ್ತಲ್ಲ, ಹಾಗಾಗಿ ಚಂದ ಅಂತ ಅನಿಸ್ತೈತಿ. ಫ್ಯಾಮಿಲಿ ಒಟ್ಟಿಗೆ ಮಾಡಿದ್ರೇ ಒಂಥರ ಸಂಭ್ರಮ ಸಡಗರ ಅಂತ ಅನಿಸ್ತೈತಿ. ಈಗ ನಾವು ನಾವೇ ಹೆಣ್ಮಕ್ಳ ಮನ್ಯಾಗ ಇರ್ತೇವೆ, ಮಾಡ್ಕೊಂಡ್ರೆ ಏನು ಚಂದ ಅಂತ ಅನಿಸ್ತೈತಿ ಅಂತಂದು. ಸೊ ಎಲ್ಲರೂ ರಜೆ ಇದ್ದಿದ್ದರಿಂದ ಅವ್ರವ್ರ ಮನೆಯಿಂದ ಗಂಡ ಮಕ್ಕಳು ಅವ್ರವ್ರ ಫ್ಯಾಮಿಲಿ ಸಮೇತನೇ ಬಂದು ಜಾಯ್ನ್ ಆಗಿದ್ವಿ. ಸೊ ಎಲ್ಲರದು ಊಟ ಆಯಿತು, ಹುಡುಗರ್ದು ಗಂಡು ಮಕ್ಕಳದು ಎಲ್ಲರದು ಊಟ ಆಯಿತು. ಅದಾದಮೇಲೆ ಸೊ ನಮ್ಮ ಊಟ ಮಾಡ್ತಾಯಿದ್ದೇವೆ ನೋಡಿರಿ ನಾವು ಕೂಡ ಎಲ್ಲರೂ. ಸೊ ಏನೇನು ಅಡುಗೆ ಮಾಡಿದರು ಅಂತ ಹೇಳಿ ಸೊ ತೋರಿಸ್ತೀನಿ ನೋಡಿರಿ. ಸುಮಾರು ಅಂದರೆ ಎಲ್ಲ ಸ್ಟಾರ್ಟಿಂಗ್ ತೊಗೊಳ್ಳಿಲ್ಲ ನಾನು, ಬಟ್ ನನ್ನ ತಟ್ಟೆ ಒಳಗೆ ಎಲ್ಲ ಹಾಕ್ಕೊಂಡು ತೋರಿಸ್ತಾ ಇದ್ದೆ ನೋಡಿರಿ. ಎಲ್ಲದೂ ಇಲ್ಲ ನನ್ನ ತಟ್ಟೆ ಒಳಗೆ ಎಲ್ಲ ಐತಿ. ಒಂದು ಮಿರ್ಚಿ ಒಂದು ಮಿಸ್ ಆಗೈತೆ ಅಷ್ಟೇ, ಮಿರ್ಚಿ ಒಂದು ಸಿಗಲಿಲ್ಲ ಅಷ್ಟೇ ಈ ತಾಟಲ್ಲಿ ಇಡೋಕ್ಕೆ. ಒಟ್ಟಲ್ಲಿ ಸಂಕ್ರಾಂತಿ ಸಂಭ್ರಮ ಇಷ್ಟು ಖುಷಿ ಖುಷಿಯಾಗಿತ್ತು ನೋಡ್ರಿ. ಒಂಥರ ನಂಗೆ ಊರ ಕಡೆನೇ ಮಾಡಿದ್ನೇನೋ ಸಂಕ್ರಾಂತಿನ ಅನ್ನೋ ಫೀಲ್ ಆಯಿತು ನಿನ್ನೆ ಮಾತ್ರ. ತುಂಬ ಚೆನ್ನಾಗಿತ್ತು ಎಲ್ಲರೂ ಸೇರಿ ಮಾಡಿದ್ದು ಸಂಕ್ರಾಂತಿ ಹಬ್ಬನ, ಒಟ್ಟಿಗೆ ಸೇರಿ ಊಟ ಮಾಡಿದ್ದು. ಅದೊಂಥರ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಎಲ್ಲರೂ ಸೇರಿಕೊಂಡು ಒಂದು ಹತ್ರ ಊಟ ಮಾಡಿದ್ದು. ಇಲ್ಲೇ ನಮ್ಮ ಮನೆ ಹತ್ರನೇ ಒಬ್ಬರು ಪೂರ್ಣಕ್ಕ ಅಂತ ಇದ್ದಾರೆ, ಅವ್ರ ಮನೆಯಲ್ಲಿ ಮೇಲ್ಗಡೆ ಒಂದು ಒಂದು ಅವರೊಂದು ಏನು ಒಂದು ಟೂ ಬಿ ಎಚ್ ಕೆ ರೂಮ್ನ ಖಾಲಿ ಬಿಟ್ಕೊಂಡಿದ್ದಾರೆ. ಸೊ ಅಲ್ಲೇ ಹೋಗಿ ಎಲ್ಲರೂ ಒಂದು ಮನೇಲಿ ಮಾಡ್ಕೊಂಡ್ವಿ. ಇನ್ನೆಲ್ಲರದು ಊಟ ಆಯಿತು, ನಂದು ಒಬ್ಬಾಕಿದು ಊಟ ಆಗಿದ್ದಿಲ್ಲ, ಅದಕ್ಕೆ ತೋರಿಸ್ತಾ ಇದ್ಲಕ್ಕಿ ಎಷ್ಟು ಮಿಕ್ಕಿಸಿದ್ಯಾ ನೋಡು ಅಂಥೇಳಿ. ಅದಾದಮೇಲೆ ಅಕ್ಕ ಕುಂಕುಮ ಕೊಟ್ಲೆ ಎಲ್ಲರಿಗೂ. ಸೊ ಅದೇ ಲಾಸ್ಟಿಗೆ ಎಲ್ಲರದು ಊಟ ಆದಮೇಲೆ ನಂದೇ ಲಾಸ್ಟ್ ಆಗಿದ್ದು.
ಅದಾದಮೇಲೆ ಈಕಿ ಎಳ್ಳು ಬೆಲ್ಲ ತೊಗೊಂಬಂದು ಎಲ್ಲರಿಗೂ ಕೊಟ್ಲು, ಇಲ್ಲೇ ಸಿಕ್ಬಿಡ್ತಾರ ಅಂಥೇಳಿ. ಸೊ ಎಲ್ಲರೂ ಎಳ್ಳು ಬೆಲ್ಲ ಕೊಟ್ಟು ಒಂದು ಸ್ವಲ್ಪ ಹೊತ್ತು ಜಸ್ಟ್ ಹಾಗೆ ಮಾತುಕತೆ ಆಯಿತು, ಗೇಮ್ ಆಡ್ತಾಯಿದ್ವಿ.
ತಾನು ಔಟ. ಹ್ಮ್.
ಐದು ಐದು
ಕಂಡ್ರು ನೋಡು. ನೀನು ಮಗ, ನೀನು ಮಗ, ಹಾ ಮಗ ಆಗ ಇಲ್ಲೇ ಇಲ್ಲೇ ಊಟ ಮಾಡಿದ್ರು, ಇಲ್ಲೇ ಮಕ್ಕಂಡ್ರು. ಇನ್ನೇನ್ ರಾತ್ರಿಗೆ ಇಲ್ಲೇ ಊಟ ಕತಿ.
ಸೊ ಅದೆಲ್ಲ ಮುಗಿಸ್ಕೊಂಡು ಅವ್ರವ್ರ ಮನೆಯಿಂದ ತೊಗೊಬಂದಿರೋ ಬಾಕ್ಸ್ಗಳನ್ನ ಎಲ್ಲದನ್ನು ಖಾಲಿ ಮಾಡ್ಕೊಂಡು ಮಾಡ್ಕೊಂಡು ತಗೊಂಡು ಹೋಗೋ ಈಗ ಆ ಕಾರ್ಯ ನಡೀತಾ ಐತಿ. ಉಳ್ದಿರೋದು ಏನೇನು ಇರ್ತೈತಿ ಅಂಥೇಳಿ ಅವರು ಯೋಗಿತಾ ಅಂತ ಹೇಳಿದ್ರು, ಅವ್ರು ರಸಮ್ ಜಾಸ್ತಿ ಮಾಡ್ಕೊಂಬಂದು ಕೊಟ್ಟಿದ್ರು. ಸೊ ಅದನ್ನು ಒಂದು ಸ್ವಲ್ಪ ಎಲ್ಲರೂ ತೊಗೊಂಡು ಬಂದ್ವಿ. ಅದಾದಮೇಲೆ ಇನ್ನು ಅನಿಲ್ ಕಾವ್ಯ ಬಂದಿದ್ದರು, ಇವರು ಫ್ರೆಂಡ್ ಇವರು. ಆಕಿನೂ ನನಗೆ ಫ್ರೆಂಡ್ ಆಗ್ಬೇಕು, ಹಾಗಾಗಿ ಎಳ್ಳು ಬೆಲ್ಲ ಕೊಡೋಣ ಅಂತ ಹೇಳಿ ಬಂದಿದ್ರು ಅವರು. ಈಕಿಯರ ಉಡಾಳಿ ಅದಾಳ ಅಂದ್ರೆ ಅಷ್ಟು ಉಡಾಳಿ ಅದಾಳ ಈಕಿ, ಮಾತಾಡೋದೇ ಇಲ್ಲ. ಬಟ್ ಚಾಕ್ಲೇಟ್ ಅಂತ ಹೇಳಿದ್ರೆ ಓಡಿ ಬಂದುಬಿಡ್ತಾಳೆ. ವಿಡಿಯೋ ಮಾಡ್ತೀನಿ, ಫೋಟೋ ಮಾಡಿ ಫೋಟೋ ತೆಗಿತೀನಿ ಅಂದ್ಬಿಟ್ರೆ ಮುಖ ಮುಖಾನ ತೋರಿಸೋದಿಲ್ಲ, ಹಂಗೆ ಮಾಡ್ತಾಳೆ. ಹಂಗೆ ಸ್ವಲ್ಪ ತಗೊತಾ ಇದ್ದೆ ಅಕ್ಕಿ ವಿಡಿಯೋನ. ಅವರು ಕೂಡ ಎಳ್ಳು ಬೆಲ್ಲ ಕೊಟ್ಟು.
ಏ ಹಿಡ್ಕ ಹಿಡ್ಕ, ಒಂಚೂರು ಫೋಟೋ ತಕ್ಕಂತೈತಿ, ಹಿಡ್ಕಾರವ.
ಛೀ, ಹಂಗೆ ಬರುತ್ತೆ ವಿಡಿಯೋದಲ್ಲೆಲ್ಲ ಆಮೇಲೆ.
ತೊಂಬತ್ತು ರೂಪಾಯಿ ಆಗುತ್ತೆ.
ಓ
ಇಷ್ಟು.
ಹಾಯ್ ಹಾಯ್ ಬಾಯ್ಲೆ.
ನಾನು ಯಾರು ಬಂದು ದೀಪ ಕಚ್ತೀರಾ ಅಂತ ಹೇಳ್ಕೊಡ್ಸಕ್ ಬಂದಿದ್ದೆ.
ಚಿಂಟು ಫಸ್ಟ್ ಮಾಮನ್ ಮತ್ತೆ thanks
thanks ಕೊಡು. ಹ್ಯಾಪಿ ಸಂಕ್ರಾಂತಿ, ಹ್ಯಾಪಿ ಸಂಕ್ರಾಂತಿ. ಕರೆಕ್ಟಾಗಿ ಹೇಳ್ಬೇಕು, ಕರೆಕ್ಟಾಗಿ.
ಕರೆಕ್ಟಾಗಿ ಹೇಳೋದು.
ಹೇಳು.
ಆಯ್, ಹೊಡಿಬಾರ್ದು ಮಗ. ಏಟಾಗುತ್ತೆ?
ಹ್ಯಾಪಿ ಸಂಕ್ರಾಂತಿ.
ಮಾಮನ್ ಕೊಡು ಪಾಪ.
ಪನ್ನೀರ್ ಕೊಡ್ಬೇಕು, ರಿಯಾರ್ತು ಕೊಡ್ಬೇಕು, ಓಕೆನಾ?
ಹಾ, ಇನ್ನೊಂದು ಕೊಡು. ಹ್ಮ್ ಅತ್ತೆಗೆ. ಹ್ಮ್ ಏ ಎಲ್ಲ ಓ, ಹಾ,
ಬೇಡ ಬೇಡ ಬೇಡ.
ಪನ್ನೀರ್ ನಿಂಗೆ ಯಾವ್ದು? ರಿಯಾರ್ತಗೆ ಯಾವ್ದು?
ಬರಲ್ಲ ಅಲ್ಲಿ. ಬೇಡ ತಗೋ.
ಮಾತಾಡ್ ಸತ್ತೆ ಅಂತ. ಹಾ.
ನಂಗ್ ಬೇಡ.
ಆಯ್ ನೋಡು.
ಲೇ ಸಕ್ಕಿನಕ್ಕೆ.
ರಿಯಾರ್ತಗೆ ರಿಯಾರ್ತಗೆ ಇಸ್ಕಡೆ ಮಾಮನ್ ಹತ್ರ ರಿಯಾರ್ತ ಕೊಡಿವಂತೆ.
ಒಂದು ಪಪ್ಪಿ ಕೊಡು ಮತ್ತೆ.
ಪಪ್ಪಿ ಪಪ್ಪಿ ಕೊಡು.
ಪಾಪ ಕೊಡವ, ಮಾಮ ಅಲ್ವಾ?
ಏ, ಇಲ್ಲೆಲ್ಲ ಲಿಫ್ಟಿಗೆ ಹತ್ತಿದ್ ನೋಡಿ, ಇಲ್ಲಿ ಶರ್ಟ್ ಡ್ರೆಸ್ಸಿಗೆಲ್ಲ ಲಿಫ್ಟಿಗೆ ಹತ್ತಿದ್ ನೋಡಿ.
ಹ್ಮ್, ನೋಡಿ.
ನೀನೇ ಮಾಡ್ಕೊಂಡಿರೋ.
ನೋಡಿ, ಇಲ್ಲ ಸ್ವಲ್ಪ.
ಕೊಡಿ.
ಲಿಪ್ಸ್ಟಿಕ್ ಇಂದ ಯಾರು?
ಅದು ಅಕ್ಕಂಗೆ ಅದು. ಹ್ಮ್.
ಉಡಾಳಿ ಉಡಾಳಿ.
ಬೇಡ ಬೇಡ, ಹಿಂಗ್ ಮಾಡಿ, ಹಿಂಗ್ ಹಿಂಗ್ ಮಾಡಿ, ಹಿಂಗ್ ಹಿಂಗ್ ಮಾಡಿ.
ಒಂದ್ ಫೋಟೋ ತಕಂತೇನವಾ ನಿಂದ್ರ ಚಂದಕ.
ಫೋಟೋ ಅಂತ ಹೇಳ್ಬಾರ್ದು. ನಾನು ಒಂದ್ ಫೋಟೋನ ನೀಟಾಗಿ ಬಂದಿಲ್ಲ.
ಉಡಾಳಿ ಕೆಟ್ಟ ಉಡಾಳಿ.
Thank you ಅತ್ತೆಗೆ, ಅತ್ತೆಗೆ thank you ಹೇಳ್ಬೇಕು. ಹಿಂಗೆ.
ಅತ್ತೇನು ಕೊಡ್ಸಕ್ ಮಾವು ಕೊಡ್ಸೋನಲ್ಲ ಗುರುಜಿ ಮಾವು ಮಾಡಲ್ಲ.
ಗುರೂಜಿ ಮಾಮ.
ನಾ ಹಳೇದ ಹಾಕ್ತೇನೆ ಹೋಗಿ ನಿನಗೆ. ನೀ ಬರ್ತೀಯ ನಮ್ಮ ಮನೆಗೆ?
ಮತ್ ಬರ್ತೀಯ ಹಾರ್ಟ್ ತೋರ್ಸು, ಹಾರ್ಟ್ ನೀನು ಹಾರ್ಟ್ ತೋರ್ಸು ಮಾಮಗೆ.
ಬರಲ್ಲ.
ಹಾರ್ಟ್ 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 ಹೆಂಗೆ ಹೆಂಗೆ
ಮಾಮ ಮಾಮ ಬೇಕಾ ಬೇಡವಾ?
ಹ್ಞೂ ಹ್ಞೂ ಈ ಹಾರ್ಟ್ ಹಾಕಿದ್ ಇಷ್ಟ.
ತೋರ್ಸೋದು?
ಹ, ಮಾಮ ಬೇಕಾ ಬೇಡವಾ ಇವಾಗ?
ಅಷ್ಟು ಬಿಚ್ಚಬೇಕು.
ಏ ತೋರ್ಸು, ನೀನು ಹಾರ್ಟ್ ತೋರ್ಸು.
ಹಾರ್ಟ್ ತೋರ್ಸು ಮತ್ತೆ ಒಂದ್ಸಲಿ ಪಾಪ.
ಎಲ್ಲಾನು ಕೊಡು.
Thank you ಹೇಳು ಮಾಮಗೆ.
ಅದು ಬಿಸಾಕ್ಬಾರ್ದು, ಹಂಗೆ ಹಿಡ್ಕೊಂಡು ತಿನ್ಬೇಕು. ಗಲೀಜಾಗತ್ತಿಲ್ಲ ಬಟ್ಟೆ ಎಲ್ಲ ಗಲೀಜಾಗುತ್ತೆ.
ಹೋಯ್ತು.
ನಂಗೊಂದು ಕೊಡ.
ಕ್ಯಾವಿಟಿ.
ಈಗ ಈಗೇನಿಲ್ಲಲ್ಲ, ಎಲ್ಲೋದವು ಕ್ಯಾವಿಟೀಸ್ ಎಲ್ಲ ಹೋದ್ವನಲ್ಲ, ನನಗೆ ಬೈತೀಯ?
ಕ್ಯಾವಿಟಿ.
ಕೈ ಬಿಡ, ಡ್ರೆಸ್ ಕೈ ಬಿಡು.
ಇಲ್ಲಿ ಕವರ್ಗೆ ಹಾಕ ತಗೋ, ಕವರ್ ಕವರ್ಗೆ ಹಾಕ್ಬಿಟ್ಟು ನೀನು.
ಹ್ಞೂ ಹೇಳು,
ಹ್ಯಾಪಿ ಸಂಕ್ರಾಂತಿ.
ಹೇಳವ.
ಸಂಕ್ರಾಂತಿ ಹಬ್ಬ ಹೇಳು.
ಹೇಳು.
ಹೇಳ್ಬೇಕು ಈಗ ನೀನು.
ಹೇಳ್ಬೇಕು.
ನಾ ಚಾಕ್ಲೇಟ್ ಇಸ್ಕೊಂತೇನೆ ನೋಡು ಮತ್ತೆ ನಾನು.
ಗುಡ್ ಮಗನ.
ಚಾಕ್ಲೇಟ್ ಕೊಡು, ವಾಪಸ್ ಹೇಳ್ತೀನಿ.
ಹ್ಮ್. ಏ, ಇಲ್ಲಪ್ಪ ಕೊಡಲ್ಲ. ಹ್ಯಾಪಿ ಸಂಕ್ರಾಂತಿ ಅನ್ನು, ಹೋಗೋಣ.
ಮಾ
ಚಿಂಟು ಚಿಂಟು ಇದೆ ಬೈ ಇದೆ.
ತೋರ್ಸ್ ಅಕ್ಕ.
ಚೈತ್ರ ಗಿಫ್ಟ್ ಮಾಡಿದ್ದು, ಅವಳು ಆಲ್ರೆಡಿ ತಂದು ಇಟ್ಬಿಟ್ಟು ಹೋಗಿದ್ಲು.
ಹ್ಞೂ
ಬರ್ಡೇಗೆ ಅಂತ ಒಂದು ಒಂದು ಅಷ್ಟರಲ್ಲ ನಾನು ಅವನ ಜೊತೆ ಗಿಫ್ಟ್ ಮಾಡಿದ್ದೆ ಅವಳಿಗೆ, ಬಟ್ ಅವಳು ಅದನ್ನ ಹಾಕೊಳ್ಳಲ್ಲ.
ಬಾಯ್
ಹಾಂ ಚಾಕಿ ಅಲ್ಲಿ ಬಾಯ್ ಮಾಡಿ ಎಲ್ರಿಗೂ, ಆಮೇಲೆ ಹೇಳ್ತೀನಿ. ಅಲ್ಲಿ ಕವರಲ್ಲಿ ಐತೆ ಅಮ್ಮನ ಹತ್ರ ಬಾಯ್ ಮಾಡು.
ಬಾಯ್ ಮಾಡವ, ಬಾಯ್ ಮಾಡವ ತಾಯಿ. ಹ್ಞೂ
ಬಾಯ್ ಬಾಯ್ ಬಾಯ್
ಪ್ಲೇನ್ ಕಿಸ್ ಯಾರು ಕೊಡು ಹೋಗ್ಲಿ.
ಅವೇನು ಕೊಡಲ್ಲ, ಎಲ್ಲ ಕಾಸ್ಟ್ಲಿ ಈಗ ಅವು.
ಇಟ್ಕೊಂಡಿದ್ದೀನಿ. ಪ್ಲೇನ್ ಕಿಸ್ ಕೊಡು ಅತ್ತೆಗೆ.
ಹ್ಞೂ ಬಾಯ್ ಬರ್ತೀವಪ್ಪ.
ಬಾಯ್.
ಅತ್ತೆಗೆ ಪ್ಲೇನ್ ಕಿಸ್ ಕೊಡು, ಪಾಪ ಅತ್ತೆ.
ಹ್ಞೂ ಅಲ್ಲಿ ಬಾಯ್ ಮಾಡಲ್ಲಿ.
ಅಯ್ಯೋ ಅಯ್ಯೋ ಕಡೆ ಬಾ. ಸೊ ಈಗ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಬೆಲ್ಲ ಕೊಟ್ಟು ಬರೋಣ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಹೇಳು ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹ್ಞೂ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು. ನನ್ನ ಟಿ ಶರ್ಟ್ ಚೆನ್ನಾಗಿ ಕಾಣ್ತದೆ.
ಸೊ ವರ್ಷದ ಮೊದಲನೇ ಹಬ್ಬ. ಸೊ ಎಲ್ಲರೂ ಖುಷಿ ಖುಷಿಯಾಗಿ ಹಬ್ಬ ಮಾಡಿರ್ತೀರ ಅಂತ ಅಂದ್ಕೊಳ್ತೀನಿ. ನಾವು ಕೂಡ ಇವತ್ತು ಲೇಔಟ್ನಾಗ ಸಖತ್ತಾಗಿ ತುಂಬ ಜೋರಾಗಿನೇ ಹಬ್ಬ ಮಾಡಿದ್ವಿ. ಬರ್ರಿ ಈಗ ದೇವಸ್ಥಾನಕ್ಕೆ ಹೋಗೋಣ.
ಮಾರ್ನಿಂಗ್ ಅಡುಗೆ ಅದೆಲ್ಲ ಪೂಜೆ ಅನ್ನತ್ಲೆ ಲೇಟ್ ಆಗಿಬಿಡ್ತು. ಹೋಗಿದ್ದಿಲ್ಲ ದೇವಸ್ಥಾನಕ್ಕೆ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು <clears throat> ಮನೆಗೆ ಬಂದ್ವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.